ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
This call is now being recorded.
Hello.
Hello.
Sir, Tata Ultra ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಅದು ಮಾಡಲ್ ಎಷ್ಟಿದು?
ಹಾಂ, ಹೌದು ಸರ್. ಇದು ಎರಡು ಸಾವಿರದ ಇಪ್ಪತ್ತೆರಡು ಸರ್.
ಇಪ್ಪತ್ತೆರಡಾ?
ಹಾಂ.
ಓನರ್ ಅಣ್ಣ?
Owner single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, ಇನ್ನು ಟೂ ಟೂ ಮಂತ್ಸ್.
ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್, ಕಂಟಿನ್ಯೂ ಮೇಲೆ ಕೊಡ್ತೀವಿ.
ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ?
ಇದು ನಲ್ವತ್ತೆಂಟು ಆರುನೂರು ಬರುತ್ತೆ ಸರ್.
ಅರವತ್ತೆಂಟು ಆರುನೂರಾ?
ಹಾಂ.
ಟಾಟಾ ಅಲ್ಟ್ರಾ ಅಲ್ಲ ಇದು?
ಹಾಂ, Tata Ultra sir.
Tata Ultra. Tyre condition ಅಣ್ಣ?
Tyre condition sir, ಎರಡು ಟೈರ್ ಹಾಕ್ಬೇಕು ಸರ್, ಒಂದು ಟ್ವೆಂಟಿ ಪರ್ಸೆಂಟ್ ಅವೆ.
ಹ್ಞೂ
ಎಲ್ಲ ನೀವು ನಾಲ್ಕು ಟೈರ್ ಹೊಸವು ಹಾಕಿಟ್ಟು ಮೊನ್ನೆ.
ಹೌದಾ?
ಹಾಂ.
ರನ್ನಿಂಗ್ ಎಷ್ಟಿದೆ ಗಾಡಿ ಇದು?
ಇದು ಒನ್ ತರ್ಟಿ ಸರ್, ಒಂದು ಲಕ್ಷದ ಮೂವತ್ತು ಸಾವಿರ.
ಹ್ಞೂ, ಓಕೆ ಓಕೆ. ಒಂದು ಐದಾರು ಕೊಡ್ತದ ಮೈಲೇಜ್ ಗಾಡಿ?
ಹಾಂ ಸರ್, ಐದೂವರೆ ಆರು ಬರುತ್ತೆ ಸರ್.
ಐದೂರಿಂದ ಆರು.
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಚೆನ್ನಾಗಿದೆ ಸರ್.
ಎಷ್ಟು ಟನ್ ಪಾಸಿಂಗ್ ಅನ್ನ ಗಾಡಿದು?
ಇದು ಹತ್ತುವರೆ ಸರ್.
ಹತ್ತುವರೆ ಟನ್ ಪಾಸಿಂಗ್ ಇದೆಯಾ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರೋಣ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಐತೆ ಸರ್, ಒಳಗಡೆ ಸಿಸ್ಟಮ್ ಐತೆ ಒಂದು
ಹಾಂ
ಟ್ವೆಂಟಿ ಫೈವ್ ತೌಸಂಡ್ ಹಾಕಿ ಸಿಸ್ಟಮ್ ಹಾಕಿದ್ದೀವಿ ಒಳಗಡೆ.
ಹಾಂ
ಗಾಡೀಲಿ ಹೊಸ ತಾಡ್ಪಲ್ಲವೆ, ರೆಜಿನು.
ಹಾಂ ಹಾಂ ಓಕೆ ಓಕೆ.
ಹಾಂ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಸರ್, ರಾಮನಗರ, ಬೆಂಗಳೂರು ಮೈಸೂರು ರೋಡಲ್ಲಿ.
ಹ್ಞೂ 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 ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತಾರೆ ಗಾಡಿಗೆ?
ಸರ್, ಇವಾಗ ಕಂಟಿನ್ಯೂ ಮೇಲೆ ಅಂದರೆ ನಮಗೆ ಎರಡೂವರೆ ಕೊಟ್ಟರೆ ಬಿಡ್ತೀವಿ ಸರ್.
ಎರಡೂವರೆ?
ಹಾಂ.
ಎರಡೂವರೆ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಇಲ್ಲ ಸರ್, ಅದು ಫೈನಲ್. ಯಾಕಂದರೆ ಮೊನ್ನೆನೇ ನಾವು ಗಾಡಿಗೆ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ಹಾಕಿದ್ದೀವಿ ಖರ್ಚು ಎಲ್ಲ, ಆಯಿಲ್ ಚೇಂಜು, ಟೈರು ಗೀರು ಎಲ್ಲ ಕೆಲಸ ಮಾಡಿಸಿದ್ದೀವಿ ಟಾರ್ಪಲ್ ಅದು.
ಹ್ಞೂ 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 ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀವಣ್ಣ. ನಮ್ಮ ಕಡೆ ಯಾರು ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಗಾಡಿ ಕೊಡಿ ಲೋನ್ ಕಡೆ ನಿಮ್ಮ ಮೇಲೆ.
ಹಾಂ, Okay okay sir.